Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬಸವಕಲ್ಯಾಣ ಶಾಸಕ sharanusalagar ಅವರಿಂದ ಭಾರತ ಸಂವಿಧಾನಕ್ಕೆ ಅಗೌರವ ಹಾಗೂ ಸಾರ್ವಜನಿಕ ಹಿತಾಸಕ್ತಿಗೆ ತೊಂದರೆಯಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಆರೋಪ ಮಾಡಿದ್ದಾರೆ. ಜನವರಿ 26 ಗಣರಾಜ್ಯೋತ್ಸವದ ದಿನದಂದು ಸಮಯ ಪಾಲನೆ ಮಾಡದೆ ಸಾರ್ವಜನಿಕರ ಹಿತಾಸಕ್ತಿಗೆ ತೊಂದರೆ ಮಾಡುತ್ತಿರುವ ಶಾಸಕ sharanusalagar ನೂತನ ತಾಲೂಕು HulSoor ಪಟ್ಟಣಕ್ಕೆ ಜನವರಿ 26 ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ತರಾತುರಿಯಲ್ಲಿ ಬಂದು ಹೋಗುತ್ತಿದ್ದಾರೆ. HulSoor ತಾಲೂಕು ಆಡಳಿತದಿಂದ ನಡೆಸಿದ ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ 8:05ಕ್ಕೆ HulSoor ಪಟ್ಟಣದ ಗಾಂಧಿ ವೃತ್ತದಲ್ಲಿ ಧ್ವಜಾರೋಹಣವಾಗಬೇಕು ಎಂದು ನಿಗದಿಯಾಗಿತ್ತು. ಆದರೆ ಶಾಸಕ sharanusalagar ತರಾತುರಿಯಲ್ಲಿ ಬಂದು ಹೋಗಿದ ಕಾರಣ ಸಮಯ ನಿಗದಿಯಾದ 10 ನಿಮಿಷಕ್ಕಿಂತ ಮೊದಲೇ ಅಂದರೆ 7:55ಕ್ಕೆ ಧ್ವಜಾರೋಹಣ ನಡೆದಿದೆ. ಅವರು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬರದಿದ್ದರೆ ಚೆನ್ನಾಗಿರ್ತಿತ್ತು ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಶಾಸಕ sharanusalagar ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಧ್ವಜಾರೋಹಣ ಕಾರ್ಯಕ್ರಮ ತರಾತುರಿಯಲ್ಲಿ ಭಾಗವಹಿಸಲು ಬಂದು ಶಾಸಕರು ಸಮಯ ಪಾಲನೆ ಮಾಡುತ್ತಿಲ್ಲ. ಇದರಿಂದ 10 ನಿಮಿಷ ಮುಂಚಿತವಾಗಿ ಧ್ವಜಾರೋಹಣ ನಡೆದಿದೆ. ಆ ಸಮಯದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಹಲವು ಜನ ಬರಬೇಕಾಗಿತ್ತು. ತರಾತುರಿಯಲ್ಲಿ ಧ್ವಜಾರೋಹಣ ಮಾಡಿದ ಕಾರಣ ಸಾರ್ವಜನಿಕರಿಗೆ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಲಿಲ್ಲ ಎಂದು ಇದರಿಂದ ಶಾಸಕ sharanusalagar ಅವರು ಸಾರ್ವಜನಿಕರ ಹಿತಾಸಕ್ತಿಗೆ ತೊಂದರೆ ಮಾಡಿದ್ದಲ್ಲದೆ ಸಂವಿಧಾನಕ್ಕೆ ಅಗೌರವ ತೋರಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಆರೋಪ ಮಾಡಿದ್ದಾರೆ.
ಈ ಒಂದು ಗಣರಾಜ್ಯೋತ್ಸವ ಅಂಗವಾಗಿ ಇವತ್ತಿನ ದಿವಸ HulSoor ತಾಲೂಕಿನಲ್ಲಿ ನಾವು ಪೂರ್ವಿ ಭಾವಿ ಸಭೆಯನ್ನು ನಡೆಸಿದ್ದೀವಿ. ಆ ನಂತರ 8:05 ಸಾರ್ವಜನಿಕ ಗಾಂಧಿ ಚೌಕಿನಲ್ಲಿ ಏನಂತಂದ್ರೆ ಧ್ವಜಾರೋಹಣ ಮಾಡಬೇಕಂತ ಎಲ್ಲ ಮೊನ್ನೆ ತಹಶೀಲ್ದಾರರು ನಾವು ಎಲ್ಲ ಹೇಳಿದ್ದೀವಿ. ಆದರೆ ಇವತ್ತಿನ ದಿವಸ ಆ ಶಾಸಕರ ಒಂದು ತರಾತುರಿಯಲ್ಲಿ ಏನಂತಂದ್ರೆ 8ಕ್ಕೆ ಒಂದು 5 ನಿಮಿಷ ಕಮ್ಮಿ ಇರ್ಲಕ್ಕೆ ಏನಂತಂತಂದ್ರೆ ಅವರು ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಇದು ಒಂದು ಅಗೌರವ ಎಂಬುದೇನಂತಂದ್ರೆ ನಾನು ಇವತ್ತಿನ ದಿವಸ ಭಾವಿಸ್ತೀನಿ. ಇಂಥ ಒಂದು ಸಂವಿಧಾನ 75ನೇ ವರ್ಷ ಏನಂತಂತಂದ್ರೆ ಆಗಿದೆ. ಇಂಥ ಒಂದು ಈ ಒಂದು ಹೊಸ ತಾಲೂಕಿಗೆ ಏನಂತಂತಂದ್ರೆ ನಮ್ಮ ಶಾಸಕರು ಕೂಡ ಏನಂತಂದ್ರೆ ಅದಕ್ಕೆ ಟೈಮ್ ಕೊಡ್ತಾ ಇಲ್ಲ. ಅವರು ಬರಲ್ದಷ್ಟು ಕೂಡ ಇದಂತಂದ್ರೆ ಸರಿಯಾಗಿರುತ್ತೆ. ಯಾಕಂತಂದ್ರೆ ಅನೇಕ ಸಾರ್ವಜನಿಕರು 8:05 ಟೈಮಿಗೆ ಬರಬೇಕು. ಅವರು ಕೂಡಲೇ ಬಂದು ಏನಂತಂತಂದ್ರೆ ತಹಸೀಲ್ ಆಫೀಸು 7:30ಕ್ಕೆ ಇರುತ್ತೆ, ಅದು ಅಲ್ಲಿ 7:45ಕ್ಕೆ ಹಾರಿಸ್ತಾರೆ. ಆಮೇಲೆ ಇಲ್ಲಿಂದ 8 ಗಂಟೆ ಆಗಿ 5 ನಿಮಿಷಕ್ಕೆ ಇರುತ್ತೆ. ಇದು ಏನಂದ್ರೆ ಸಾರ್ವಜನಿಕ 8ಕ್ಕೆ 5 ನಿಮಿಷ ಕಮ್ಮಿ ಇರ್ಲಕ್ಕಾಗಿ ಹಾಕ್ತಾರೆ. ಇದು ಯಾವ ಒಂದು ನ್ಯಾಯ ಇದೆ ಎಂಬುದೇನಂತಂದ್ರೆ ಇವತ್ತಿನ ದಿವಸ ಸಂವಿಧಾನ ದಿವಸ ಏನಂತಂತಂದ್ರೆ ಇದು ಎಲ್ಲ ಮಾಧ್ಯಮದವರಿಗೆ ಮತ್ತು ಮೇಲಧಿಕಾರಿಗಳಿಗೆ ಏನಂತಂದ್ರೆ ಗೊತ್ತಾಗಬೇಕಂತ ನಾನು ಮನವಿ ಮಾಡಿಕೊಳ್ತೀನಿ.